ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ಎಲ್ಲರಿಗೂ ನನ್ನ ನಮಸ್ಕಾರ. ಇಂದು Janadhwani ಕಾರ್ಯಕ್ರಮಕ್ಕೆ ನಮಸ್ಕಾರ. ನನ್ನ ಹೆಸರು ಕೆಂಪಯ್ಯ ಪಿ, Kannada ಉಪನ್ಯಾಸಕರು, ಸರ್ಕಾರಿ ಪದವಿ ಪೂರ್ವ ಕಾಲೇಜು, ಹೊಮ್ಮರಗಳ್ಳಿ, H D Kote taluk. ಇಂದು ಪ್ರಸ್ತುತಪಡಿಸುತ್ತಿರುವಂಥ ವಿಷಯ ವಿಶ್ವ ಚೇತನವಾಗಲಿ Kannada. ತಮ್ಮೆಲ್ಲರಿಗೂ ತಿಳಿದಿದೆ, Kannada ಭಾಷೆ ಸಾಹಿತ್ಯಕ್ಕೆ ಅತ್ಯಂತ ಪೂರ್ವದ ಇತಿಹಾಸ ಇದೆ ಎಂದು. ಕನ್ನಡಿಗನಾದ ಪ್ರತಿಯೊಬ್ಬರೂ ಇದನ್ನು ಮೊದಲು ತಿಳಿಯುವುದು ಅತ್ಯವಶ್ಯ. Kannada ಭಾಷೆಯು ಚಾರಿತ್ರಿಕವಾಗಿ ಸುಮಾರು 2000 ವರ್ಷಗಳ ಇತಿಹಾಸವನ್ನು ಹೊಂದಿದೆ. ಹಾಗಾದರೆ Kannada ಭಾಷೆ ಕೇವಲ 2000 ವರ್ಷಗಳಲ್ಲಿ ಹುಟ್ಟಿತಾ ಎಂಬ ಪ್ರಶ್ನೆ ನಮ್ಮೆಲ್ಲರಿಗೂ ಕೂಡ ಬರಬಹುದು. ನಿಜ ಹೇಳಬೇಕೆಂದರೆ Kannada ಭಾಷೆಯು ಕ್ರಿಸ್ತಪೂರ್ವ 3ನೇ ಶತಮಾನಕ್ಕಿಂತ ಹಿಂದೆ ಬಹಳ ಪ್ರಫುಲ್ಲವಾಗಿ ಅತ್ಯುನ್ನತ ಸಾಹಿತ್ಯ ಶಿಖರವನ್ನು ಏರಿದಂಥ ಕಾಲಘಟ್ಟವಾಗಿತ್ತು. ಆಗ ಬೌದ್ಧ ಧರ್ಮದ ಅವನತಿ ಹೊಂದುತ್ತೆ. ಆ ಸಂದರ್ಭದಲ್ಲಿ ಧರ್ಮಗಳ ತಿಕ್ಕಾಟದ ನಡುವೆ ಸಾಹಿತ್ಯದ ಸಂಘರ್ಷವು ಉಂಟಾಗಿ ಬಹುಶಃ Kannada ಸಾಹಿತ್ಯ ತನ್ನ ಅಸ್ತಿತ್ವವನ್ನು ಕಂಡುಕೊಂಡಿತ್ತೇನೋ ಎಂಬ ವಿವಾದ ಮತ್ತು ಅದರ ಬಗ್ಗಿನ ಒಂದು ತಕರಾರು ವಿದ್ವಾಂಸರಲ್ಲಿ ಇಂದಿಗೂ ಕೂಡ ಕಾಡುತ್ತಿದೆ. ಆದರೆ ಅಧಿಕೃತವಾಗಿ ನಾವು ಶಾತವಾಹನರ ಕಾಲದ ತಾಳಗುಂದ ಶಾಸನವಿರಬಹುದು, ಮತ್ತು ಕ್ರಿಸ್ತಶಕ 450ರಲ್ಲಿ ಸಿಕ್ಕಂಥ ಹಲ್ಮಿಡಿ ಶಾಸನದಲ್ಲಿ ಕನ್ನಡದ ಬರಹಗಳನ್ನು ಅಧಿಕೃತವಾಗಿ ನಾವು ನೋಡುತ್ತಾ ಬಂದಿದ್ದೇವೆ. ಇಂದಿಗೂ ಕೂಡ ಹಲ್ಮಿಡಿ ಶಾಸನವೇ ಕನ್ನಡದ ಮೊಟ್ಟ ಮೊದಲ ಶಾಸನವಾಗಿ ನಮಗೆ ದೊರೆತಿದೆ. ನಂತರ ನಾವು Kannada ಭಾಷೆಯನ್ನು ಸಾಹಿತ್ಯಾತ್ಮಕವಾಗಿ ಅಧ್ಯಯನ ಮಾಡುವುದು ಕವಿರಾಜ ಮಾರ್ಗಕಾರನಾದ ನೃಪತುಂಗ ಚಕ್ರವರ್ತಿ, ರಾಷ್ಟ್ರಕೂಟ ದೊರೆ ನೃಪತುಂಗ ಚಕ್ರವರ್ತಿಯು ಬರೆದಂಥ ಕವಿರಾಜ ಮಾರ್ಗ. ಕೆಲವರು ನೃಪತುಂಗ ಚಕ್ರವರ್ತಿ ಅಥವಾ ಶ್ರೀವಿಜಯ ಇದನ್ನು ರಚನೆ ಮಾಡಿದ ಎಂಬ ಪ್ರತೀತಿಯನ್ನ ಸಾಹಿತ್ಯದ ವಲಯದಲ್ಲಿ ಹೇಳ್ತಾರೆ. ಏನೇ ಇರಲಿ, ರಾಷ್ಟ್ರಕೂಟ ದೊರೆಯ ನೃಪತುಂಗನ ಕಾಲಘಟ್ಟದಲ್ಲಿ ರಚನೆಯಾದಂಥ ಕವಿರಾಜ ಮಾರ್ಗವು ನಮಗೆ ಮೊದಲ ಶಾಸ್ತ್ರೀಯ ಗ್ರಂಥವಾಗಿರೆ. ಈ ಗ್ರಂಥವು Kannada ನಾಡಿನ ಒಂದು ಎಲ್ಲೆಯನ್ನು ಕುರಿತು, Kannada ನಾಡಿನ ಸೊಬಗನ್ನು ಕುರಿತು, Kannada ಸಾಹಿತ್ಯದ ಶ್ರೇಷ್ಠತೆಯನ್ನು ಕುರಿತು ಇದು ನಮಗೆ ಅರ್ಥೈಸ್ತಾ ತಿಳಿಸ್ತಾ ಹೋಗುತ್ತೆ. ಹಾಗಾಗಿ ಕಾವೇರಿಯಿಂದ ಗೋದಾವರಿಯವರೆಗೂ ಕನ್ನಡದ ನಾಡು ವಿಸ್ತಾರವಾಗಿತ್ತು ಅನ್ನುವುದನ್ನು ನಾವು ಕಾಣ್ತೇವೆ. ಹಾಗಾಗಿ ಅದು ಮೊದಲ ಒಂದು ಲಾಕ್ಷಣಿಕ ಕೃತಿ, ಶಾಸ್ತ್ರೀಯ ಕೃತಿ ಅಂತ ಹೇಳಿ ಕರಿತೀವಿ. ನಂತರ ನಮಗೆ ಶಿವಕೋಟ್ಯಾಚಾರ್ಯ 19 ಕಥೆಗಳಲ್ಲೂ ಕೂಡ ಜೈನ ಧರ್ಮದ ತತ್ವ ಮತ್ತು ಆದರ್ಶಗಳಿದೆಯೋ ಅವೆಲ್ಲವನ್ನು ಕೂಡ ಕನ್ನಡ ನಾಡಿನಲ್ಲಿ ಪಸರಿಸುವ ಮೂಲಕ ಒಂದು ಕಡೆ ಮಾನವ ತನ್ನ ಹದ್ದುಬಸ್ತಿನಲ್ಲಿರುವಂತೆ ಮತ್ತು ಮನುಷ್ಯನ ಮಿತಿಮೀರಿದ ಬದುಕಿಗೆ ಕಡಿವಾಣ ಹಾಕುವಂಥ ಒಂದು ಪ್ರಯತ್ನವನ್ನ ನಮ್ಮ ಶಿವಕೋಟಾಚಾರ್ಯ ಜೈನ ಧರ್ಮದ ಮೂಲಕ ಪ್ರಯತ್ನ ಮಾಡ್ತಾ ಹೋಗ್ತಾನೆ. ಜೈನ ಧರ್ಮ ಇತರ ಧರ್ಮಗಳಿಗಿಂತ ಹೇಗೆ ಭಿನ್ನ ಮತ್ತು ವಿಶಿಷ್ಟ ಮತ್ತು ಅದನ್ನು ಅನುಸರಿಸಿದರೆ ಹೇಗೆ ಆತ ಸನ್ಮಾರ್ಗಿಯಾಗ್ಬೋದು, ಉತ್ತಮನಾಗ್ಬೋದು ಎಂಬ ತಿಳುವಳಿಕೆಯನ್ನ 19 ಕಥೆಗಳ ಮೂಲಕ ನಮಗೆ ಶಿವಕೋಟಾಚಾರ್ಯ ತಿಳಿಸ್ತಾನೆ. ಅಲ್ಲಿ ಮೊದಲ ಒಂದು ಏನು ಕತೆ ಬರುತ್ತೆ, ಸುಕುಮಾರ ಸ್ವಾಮಿ ಕತೆ, ಅತ್ಯದ್ಭುತವಾದ ಕತೆ, ಇಬ್ಬರು ಸೋದರರ ಕತೆ. ಅಂದರೆ ಅಗ್ನಿಭೂತಿ ಮತ್ತು ವಾಯುಭೂತಿ ಎಂಬ ಇಬ್ಬರು ಸಹೋದರರು ಹೇಗೆ ಅನೇಕ ಜನ್ಮಗಳಲ್ಲಿ ತಮ್ಮ ಸ್ಥಿತ್ಯಂತರವನ್ನು ಪಡ್ಕೊಳ್ತಾರೆ. ಅಂದರೆ ಇಲ್ಲಿ ಅಗ್ನಿಭೂತಿ ಎನ್ನುವಂಥ ಅಣ್ಣ ಯಾವುದೇ ಜನ್ಮವನ್ನು ಪಡೆಯದೇ ಇಲ್ಲ, ಆದರೆ ವಾಯುಭೂತಿ ಮಾತ್ರ ಸುಮಾರು 6-7 ಜನ್ಮಗಳನ್ನು ಪಡಿತಾ ಹೋಗ್ತಾನೆ. ಮನುಷ್ಯ ಜನ್ಮದಲ್ಲಿ ಮಾಡಿದ ಪಾಪ ಪ್ರಜ್ಞೆಯಿಂದಾಗಿ ಆತ ನಾಯಿಯಾಗಿ, ಹಂದಿಯಾಗಿ, ಕತ್ತೆಯಾಗಿ, ಒಟ್ಟುಗುರುಡೆಯಾಗಿ, ಮತ್ತೆ ಆತ ಇನ್ನೊಂದು ಜನ್ಮದಲ್ಲಿ ಸುಕುಮಾರನಾಗಿ ಹುಟ್ಟುವುದು, ಒಳ್ಳೆಯ ರಾಜನಾಗಿ ಹುಟ್ಟೋದು. ಹಾಗಾಗಿ ಮನುಷ್ಯ ತನ್ನ ಹುಟ್ಟಿನಿಂದಲೇ ಆತ ಪಾಪಕರ್ಮಗಳ ಫಲವನ್ನು ಉಣ್ಬೇಕಾಗುತ್ತೆ. ಹಾಗಾಗಿ ಏನು ಪುಣ್ಯವನ್ನು ಮಾಡ್ತೀವೋ ಆ ಪುಣ್ಯದ ಫಲದಿಂದ ಆತ ಉತ್ತಮನಾಗ್ತಾನೆ. ಸಂದೇಶವನ್ನು ನಮಗೆ ಶಿವಕೋಟಾಚಾರ್ಯ ನೀಡ್ತಾ ಹೋಗ್ತಾನೆ. ಇಂಥ ಒಂದು ದೊಡ್ಡ ಸಾಹಿತ್ಯ ಕೃತಿ ನಿಜವಾಗಿಯೂ ಕೂಡ ಕನ್ನಡದಲ್ಲಿ ಸಿಕ್ಕಿದ್ದು ಅತ್ಯದ್ಭುತ. ಹಾಗೆ ಮುಂದುವರೆದು ನಾವು ನೋಡಿದಂತೆಲ್ಲ Kannada ಸಾಹಿತ್ಯ ಮತ್ತು ಭಾಷೆ ಹೀಗೆ ರಾಜಪ್ರಭುತ್ವದ ಅಡಿಯಲ್ಲಿ ಬೆಳವಣಿಗೆ ಆಗ್ತಾ ಹೋಗುತ್ತೆ. ರಾಜಪ್ರಭುತ್ವದ ಅಡಿಯಲ್ಲಿ ಬೆಳವಣಿಗೆ ಆಗುವಂಥ ಈ ಒಂದು ಸಾಹಿತ್ಯ ವಿಸ್ತಾರತೆಯನ್ನು ನೋಡಿದಾಗ ದುರ್ಗಸಿಂಹ ಬಹಳ ನೀತಿ ಕಥೆಯನ್ನು ನಮ್ಗೆ ಹೇಳ್ತಾ ಹೋಗ್ತಾನೆ. ದುರ್ಗಸಿಂಹನ ನೀತಿ ಕಥೆಗಳಲ್ಲಿ ಬಹಳ ಅತ್ಯಂತ ವಿನಯವಾದಂಥ ಕಥೆ ನಾವು ಕಾಣ್ಬೋದು. ಅಲ್ಲಿ ಪಕ್ಷಿಗಳು, ಪ್ರಾಣಿಗಳು ಮಾತನಾಡುವಂಥ ಸನ್ನಿವೇಶ ಮತ್ತು ಏನು ಈ ಪ್ರಕೃತಿಯಲ್ಲಿರುವಂಥ ಗಿಡ ಮರಗಳು ಕೂಡ ಮಾನವನೊಡನೆ ಹೊಂದಿರುವಂಥ ಸ್ನೇಹ, ಇವೆಲ್ಲವನ್ನು ನಾವು ಬಹಳ ವಿನಯವಾಗಿ ಅದ್ಭುತವಾಗಿ ಕಾಣ್ಬೋದು. ಅಂದರೆ ಮನುಷ್ಯ ಹೇಗೆ ತನ್ನ ಸಹಚರರೊಡನೆ, ಸಂಬಂಧಿಗಳೊಡನೆ, ಬಂಧು ಬಾಂಧವರೊಡನೆ, ತನ್ನ ಇಷ್ಟ ಮಿತ್ರರೊಡನೆ ಅಥವಾ ತನ್ನಂತೆ ಇರುವಂಥ ಮಾನವ ಜಗತ್ತಿನೊಡನೆ ಹೇಗೆ ಆತ ಬದುಕಬೇಕು, ಹೇಗೆ ಒಬ್ಬರಿಗೊಬ್ಬರು ಸಹಾಯಕರಾಗಿ ಸ್ನೇಹಜೀವಿಗಳಾಗಿರಬೇಕು ಅನ್ನುವಂಥ ಸಂದೇಶವನ್ನು ನಾವು ದುರ್ಗಸಿಂಹನ ಪಂಚತಂತ್ರ ಕಥೆಗಳ ಮೂಲಕ ಕಾಣ್ಬೋದು.
ಹೀಗೆ ಇಡೀ ಕನ್ನಡದ ಸಾಹಿತ್ಯ ಪರಂಪರೆ ಸಾಗುತ್ತಾ ಸಾಗುತ್ತಾ ಬಂದಂತೆಲ್ಲ ಪಂಪನಂತ, ರನ್ನರಂತ, ನಾಗಚಂದ್ರನಂತ ಅದ್ವಿತೀಯ ಕವಿಗಳನ್ನ ಕಾಣ್ತಾ ಹೋಗ್ತೇವೆ. ಯಾಕಂದ್ರೆ ಪಂಪ ನಮಗೆ ಆದಿ ಕವಿಯಾಗಿ ಸಿಗ್ತಾರೆ. ಜೈನ ಧರ್ಮವನ್ನ ಬಹಳ ಉತ್ತುಂಗಕ್ಕೆ ಕನ್ನಡ ನಾಡಿನಲ್ಲಿ ಏರಿಸಿದ ಕಟ್ಟಿದಂಥ ಕವಿಗಳು ಅಂದ್ರೆ ರನ್ನ, ಪೊನ್ನ ಮತ್ತು ಪಂಪ. ಅವರನ್ನ ರತ್ನಾತ್ರಯರು ಅಂತ ನಾವು ಕರಿತೀವಿ. ಪಂಪ ಆದಿಪುರಾಣವನ್ನು ಮತ್ತು ವಿಕ್ರಮಾರ್ಜುನ ವಿಜಯ ಎಂಬ ಎರಡು ಮಹಾಕಾವ್ಯಗಳನ್ನು ಕನ್ನಡಕ್ಕೆ ಕೊಡ್ತಾ ಹೋಗ್ತಾರೆ. ಆದಿಪುರಾಣವು ಜೈನ ಧರ್ಮದ ಏನು ವೃಷಭನಾಥನ ಚರಿತ್ರೆಯನ್ನು ಕುರಿತು ಚರ್ಚೆ ಮಾಡ್ತಾ ಅಲ್ಲಿ ಬಾಹುಬಲಿ ಭರತರ ಪ್ರಸಂಗವನ್ನ ಚರ್ಚೆ ಮಾಡ್ತಾ ಹೋಗುತ್ತೆ. ಜೈನ ಧರ್ಮದ ಶಲಾಕ ಪುರುಷರಿದ್ದಾರೋ, ತೀರ್ಥಂಕರರಿದ್ದಾರೋ ಅವರ ಚರಿತ್ರೆಯನ್ನು ಅರ್ಥೈಸುವುದರ ಮೂಲಕ ಧರ್ಮವನ್ನ ಅನುಸರಿಸಿದರೆ ಹೇಗೆ ಬದುಕಬಹುದು, ಜೈನ ಧರ್ಮ ವಿಶಿಷ್ಟವಾದ ಧರ್ಮ ಅನ್ನುವಂಥ ಪರಿಕಲ್ಪನೆಯನ್ನು ಕೂಡ ಪಂಪ ಅರ್ಥೈಸೋದು. ಇನ್ನೊಂದು, ಮಹಾಭಾರತದ ಕಥೆಯನ್ನ ಕನ್ನಡೀಕರಿಸಿ ಕನ್ನಡದಲ್ಲಿ ಅದರಲ್ಲೂ ಕೂಡ ಛಂದೋ ನಿಯಮವನ್ನು ಅನುಸರಿಸಿ ಒಂದು ರೀತಿಯಲ್ಲಿ ಗದ್ಯ ಮತ್ತು ಪದ್ಯಗಳ ಮಿಶ್ರಣ ಒಳಗೊಂಡಂತೆ ಬರೆಯುವಂಥ ಕಲಾತ್ಮಕತೆ ಪಂಪನಿಗೆ ನಾವು ಪಂಪನಲ್ಲಿ ಕಾಣಬಹುದು. ಅಲ್ಲಿ ಪಂಪನು ತನ್ನ ಕಾವ್ಯದೊಳಗೆ ಹೇಳ್ಕೊಳ್ತಾ ಹೋಗ್ತಾನೆ, ಮನುಷ್ಯ ಜಾತಿ ತಾನೊಂದೇ ಒಲಂ, ಮಾನವನಾಗಿ ನಾವೆಲ್ಲರೂ ಒಲವಿನಿಂದ ಪ್ರೀತಿಯಿಂದ ಬದುಕಬೇಕು, ಜಾತಿ ಮತ ಧರ್ಮಗಳ ಗೀಳಿಗೆ ಒಳಗಾಗಬಾರ್ದು ಅನ್ನುವಂಥ ಪಂಪನ ವಿವೇಚನೆ ಅದ್ವಿತೀಯ. ಅಷ್ಟೇ ಅಲ್ಲ, ಪಂಪ ಆದಿಪುರಾಣದಲ್ಲೂ ಏನು ಮಾನವ ಮಿತಿಮೀರಿ ಬದುಕಿದಾಗ ಹೇಗೆಲ್ಲ ಆತ ಅವಘಡಗಳಿಗೆ ಒಳಗಾಗ್ತಾನೆ ಎನ್ನುವಂಥದ್ದು ದೂರದೃಷ್ಟಿಯನ್ನು ಕೂಡ ತನ್ನ ಕಾವ್ಯದೊಳಗೆ ತುಂಬ್ತಾನೆ. ಇನ್ನು ಲೌಕಿಕ ಕಾವ್ಯವಾದಂಥ ವಿಕ್ರಮಾರ್ಜುನ ವಿಜಯದಲ್ಲಿ ತನಗೆ ಆಶ್ರಯ ನೀಡಿದಂಥ ಚಾಲುಕ್ಯರ ಅರಸನನ್ನ ಅರ್ಜುನನಿಗೆ ಹೋಲಿಕೆ ಮಾಡಿ ಹೊಗಳಿ ಅವನನ್ನು ಕೂಡ ಪಾಂಡವರು ಕೌರವರು ವಿನಾಶವಾದಂತೆ ಯುದ್ಧದಲ್ಲೇ ಮೈಮರೆತು ವಿನಾಶರಾಗುವುದು ಬೇಡ, ಮನುಷ್ಯ ಜಗತ್ತಿನಲ್ಲಿ ಕೇವಲ ಯುದ್ಧವೇ ಮುಖ್ಯ ಅಲ್ಲ ಮತ್ತು ಯುದ್ಧವೇ ಕೊನೆಯೂ ಅಲ್ಲ, ಮಾನವ ಮಾನವನನ್ನು ಅರ್ಥ ಮಾಡಿಕೊಂಡು ಬದುಕಬೇಕೆಂಬ ಒಂದು ಸಿದ್ಧಾಂತವನ್ನ ನಾವು ವಿಕ್ರಮಾರ್ಜುನ ವಿಜಯದಲ್ಲಿ ಕಾಣ್ತೀವಿ. ಹಾಗೆ ರನ್ನನು ಕೂಡ ಜೈನ ಧರ್ಮದ ತೀರ್ಥಂಕರರ ಅಜಿತನಾಥ ಪುರಾಣದಲ್ಲಿ ಜೈನ ಧರ್ಮದ ತೀರ್ಥಂಕರನ ಒಂದು ಚರಿತ್ರೆಯನ್ನ ಅರ್ಥೈಸ್ತಾ ಅವನು ಕೂಡ ತನ್ನ ಆಶ್ರಯದಾತನಾದ ಎರಡನೇ ತೈಲಪ್ಪನನ್ನ, ಅತ್ತಿಮಬ್ಬೆಯನ್ನ ಹೊಗಳುವ ಮತ್ತು ಅವರ ದಾನ ಧರ್ಮಗಳನ್ನು ತನ್ನ ಕಾವ್ಯದೊಳಗೆ ತುಂಬುವಂತ ಪ್ರಯತ್ನವನ್ನ ರನ್ನ ಮಾಡ್ತಾನೆ. ರನ್ನನ್ನು ನಾವು ಶಕ್ತಿ ಕವಿ, ಗಂಡು ಕವಿ ಅಂತ ಹೇಳಿ ಕರಿತೀವಿ, ಕವಿ ಚಕ್ರವರ್ತಿ ಅಂತ ಹೇಳಿ ಕರಿತೀವಿ. ಯಾಕಂದ್ರೆ ತನ್ನ ಕಾವ್ಯವನ್ನ ಅತ್ಯಂತ ಗಾಂಭೀರ್ಯವಾಗಿ ಬರೆದು ಸೀಮಾವಲೋಕನ ಕ್ರಮದಲ್ಲಿ, ನಾಟಕೀಯ ಕ್ರಮದಲ್ಲಿ ಬರೆದಂತ ಬಹಳ ಬಹಳ ಅದ್ಭುತ ಕವಿ ಕವಿ ರನ್ನ. ಹಾಗಾಗಿ ಅಂತ ಪಾಂಡಿತ್ಯ ಏನು ಪಾಮರರು ಓದುವಂತ ಕಾವ್ಯಗಳನ್ನು ಬರೆದವರು ಪಂಪ, ರನ್ನ, ಪೊನ್ನ ಮತ್ತು ಜನ್ನ. ಆ ನಡುವೆ ನಾಗಚಂದ್ರನು ಕೂಡ ವಿಶಿಷ್ಟ ಬರಹಗಾರನಾಗಿ ನಮಗೆ ಕಾಣ್ತಾನೆ.
ನಾಗಚಂದ್ರನ ಕಾವ್ಯ ರಾಮಚಂದ್ರ ಚರಿತ ಪುರಾಣ. ಯಾಕಂದ್ರೆ ಇಲ್ಲಿವರೆಗೂ ನಾವು ಮಹಾಭಾರತದ ಕಾವ್ಯಗಳನ್ನೇ ಕನ್ನಡೀಕರಿಸಿ ನೋಡ್ತಾ ಹೋಗ್ತಿದ್ವಿ. ಆದರೆ ಕನ್ನಡಕ್ಕೆ ಮತ್ತೊಂದು ಮಹಾಕಾವ್ಯವನ್ನ ನಮಗೆ ತಂದುಕೊಡುವವನು ನಾಗಚಂದ್ರ. ಆತ ರಾಮಚಂದ್ರ ಚರಿತ ಪುರಾಣ ಅಂದರೆ ರಾಮಾಯಣದ ಕಥೆಯನ್ನಿಟ್ಕೊಂಡು ಕನ್ನಡದಲ್ಲಿ ಬರೆಯುವಂಥ ವಿಶಿಷ್ಟ ಕವಿ. ಅಲ್ಲಿವರೆಗೂ ಕೂಡ ಭಾರತದಲ್ಲಿ ಅನೇಕ ರಾಮಾಯಣಗಳು ಬರ್ತವೆ ಬೇರೆ ಬೇರೆ ಭಾಷೆಗಳಲ್ಲಿ. ಆದರೆ Kannada ಭಾಷೆಯ ಸಂದರ್ಭದಲ್ಲಿ ಒಂದು ಭಾಷೆಯ ಸೊಗಸನ್ನು, ಭಾಷೆಯ ಹಿಡಿತವನ್ನು, ಭಾಷೆಯ ಒಳಗಿರುವಂಥ ಆಂತರ್ಯವನ್ನು ಅರ್ಥಪೂರ್ಣಗೊಳಿಸುವಂಥ ನಾಗಚಂದ್ರ. ಅಲ್ಲಿ ಸಾಹಿತ್ಯಾತ್ಮಕವಾಗಿ ನಾವು ನೋಡೋದಾದರೆ ರಾವಣನು ಎಲ್ಲೋ ಒಂದು ಕಡೆ ಖಳನಾಯಕನಾಗದೇ ಇಲ್ಲ, ಅಲ್ಲಿ ಪ್ರತಿನಾಯಕನಾಗಿ ಬರ್ತಾನೆ. ರಾವಣನನ್ನ ಮತ್ತು ರಾಮನನ್ನ, ಲಕ್ಷ್ಮಣನನ್ನ ಬಹಳ ಭಿನ್ನವಾಗಿ ಯೋಚಿಸುವ, ಸೃಷ್ಟಿಸುವ ಕಲಾತ್ಮಕತೆಯನ್ನ ನಾವು ಇಲ್ಲಿ ನಾಗಚಂದ್ರನಲ್ಲಿ ಕಾಣ್ತಾ ಹೋಗ್ತೀವಿ. ಬಹುಶಃ ರಾಮನು ಹಿಂದೂ ಧರ್ಮದಲ್ಲಿ ಆತ ಒಂದು ರೀತಿ ಏನು ಶ್ರೇಷ್ಠ ಪುರುಷನಾಗಿರ್ತಾನೆ. ಆ ಕಾರಣದಿಂದಾಗಿ ಅಲ್ಲಿ ರಾಮನ ಕೈಲಿ ಯುದ್ಧವನ್ನೇ ಆತ ಮಾಡಿಸುವುದಿಲ್ಲ. ಕಾರಣ ಆತ ಅಹಿಂಸಾ ವ್ರತಧಾರಿಯಾಗ್ತಾನೆ. ಕಾರಣ ಇಲ್ಲಿ ಜೈನ ಧರ್ಮವನ್ನ ಎಣೆಯುವ ಮೂಲಕ, ಜೈನ ಧರ್ಮದ ತತ್ವ ಆದರ್ಶಗಳನ್ನು ರಾಮನಲ್ಲಿ ತುಂಬುವ ಮೂಲಕ ಅಲ್ಲಿ ಯುದ್ಧವನ್ನು ಲಕ್ಷ್ಮಣನ ಮೂಲಕ ಮಾಡಿಸ್ತಾ ಹೋಗ್ತಾನೆ. ಇಲ್ಲಿ ರಾಮನು ವಾಸುದೇವ ಬಲದೇವ, ಲಕ್ಷ್ಮಣನು ವಾಸುದೇವ ಪ್ರತಿವಾಸುದೇವನಾಗಿ ನಮಗೆ ಇಲ್ಲಿ ರಾವಣ ಸಿಗ್ತಾ ಹೋಗ್ತಾನೆ. ಹಾಗಾಗಿ ರಾವಣನು ನಮಗೆ ಖಳನಾಯಕನಾಗಲ್ಲ, ರಾಕ್ಷಸನಾಗಲ್ಲ, ಬದಲಿಗೆ ಶ್ರೇಷ್ಠ ನಾಯಕನಾಗ್ತಾನೆ. ಅವನೊಬ್ಬ ನಿಜವಾಗಿ ಸದ್ಗುಣಗಳನ್ನು ತುಂಬಿದಂಥ ಶ್ರೇಷ್ಠ ಹೃದಯವಂತನಾಗ್ತಾನೆ. ನಮ್ಮಲ್ಲಿ ಅವನ ಕಾವ್ಯದೊಳಗೆ ನೋಡ್ತೀವಿ, ಆತ ಒಬ್ಬ ಉದಾತ್ತ ಗುಣವುಳ್ಳವನು. ಹುಟ್ಟಿನಿಂದ ಆತ ಎಲ್ಲೂ ಕೆಟ್ಟವನೇ ಅಲ್ಲ, ಚಕ್ರವರ್ತಿ, ಅನೇಕ ಸ್ತ್ರೀಯರನ್ನು ಗೌರವಿಸಿದಂಥ ಶ್ರೇಷ್ಠ ಪುರುಷ. ಹಾಗಾಗಿ ಸಕಲ ಸದ್ಗುಣಗಳಿಂದ ತುಂಬಿದಂಥ ರಾವಣನು ಯಾಕೋ ಏನೋ ಗೊತ್ತಿಲ್ಲ ಸೀತೆಯ ಮೋಹಕ್ಕೆ ಪರವಶನಾಗ್ತಾನೆ. ಅದಕ್ಕೆ ಜಾನಕಿಯ ರೂಪಂ ಹೃದಯಕ್ಕೆ ನಿಪ ವಜ್ರದ ಸಂಕಲೆ ಅಂತ ಹೇಳಿ ಆತ ಬರೀತಾನೆ. ವಜ್ರದ ಸಂಕಲೆ ಆಗೋಗಿದೆ. ಅವನ ಹೃದಯವನ್ನು ಬಂಧಿಸುವಂತ ಒಂದು ರೀತಿಯ ರೂಪ ಲಾವಣ್ಯ ಸೀತೆಯಲ್ಲಿತ್ತು. ಹಾಗಾಗಿ ಆತ ಅವಳ ಮೋಹಕ್ಕೆ ಜಾರಿಬಿಟ್ಟ. ಅದಕ್ಕೆ ಇನ್ನೊಂದು ಸಾಲುಗಳನ್ನು ಕೂಡ ಅವನು ಹೇಳ್ತಾ ಹೋಗ್ತಾನೆ ಕವಿ. ಏನಂತ, ಯಾಕೆ ರಾವಣ ಮೋಹ ಪ್ರವೇಶನಾದ ಅಂದರೆ ಅವನ ಮನಸ್ಸು ಹೆಂಗಿತ್ತು, ಆ ಸೀತೆಯ ಒಂದು ಸೌಂದರ್ಯವನ್ನು ನೋಡಿ ಆತನ ಮನಸ್ಸು ಹೇಗೆ ಕರಗಿ ಹೋಯಿತು ಅಂದರೆ, ಪದ್ಮಪತ್ರದ ಜಲಬಿಂದುವಿನಂತೆ ಚಲಿತ ಮಾದುದಂ ಚಿತ್ತಂ. ಪದ್ಮ ಕಮಲದ ಮೇಲಿನ ನೀರಿನ ಹನಿ ಮುತ್ತಿನಂತೆ ಕುಳಿತಿತ್ತು. ಯಾರದೋ ಒಂದು ಒಡೆತಕ್ಕೆ ಸಿಲುಕಿ ಆ ಹನಿಯು ನೀರಾಗಿ ಭೂಮಿಗೆ ಬಿದ್ದಂತೆ ಚಲಿಸಿ ಹೋದಂತೆ ರಾವಣನ ಏಕಾಗ್ರತೆಯ ಮನಸ್ಸು, ಶ್ರೇಷ್ಠವಾದ ಮನಸ್ಸು ಸೀತೆಯ ಸೌಂದರ್ಯವನ್ನು ನೋಡಿ ಮೋಹ ಪರವಶಗೊಂಡು ಅದು ಮರುಳಾಯಿತು ಅನ್ನುವಂಥ ಅರ್ಥವನ್ನ ನೀಡ್ತಾ ಹೋಗ್ತಾನೆ. ಹಾಗಾಗಿ ಆತ ವಿವೇಕ ಉಳ್ಳವನು. ಆ ಕಾರಣದಿಂದಾಗಿ ಆತನು ಕಾಲವಶಕ್ಕೆ ಒಳಗಾಗ್ತಾನೆ. ಅಂದರೆ ಈ ಒಂದು ಕಾಲವಶ ಅಂತ ಅಂದರೆ ಅಬ್ದಿ ಸಮುದ್ರವು ಒಮ್ಮೊಮ್ಮೆ ಪ್ರಕೃತಿಯ ವಿಕೋಪಗಳಿಗೆ ಒಳಗಾಗಿ ತನ್ನ ಎಲ್ಲೆಯನ್ನು ಮೀರಿ ಹೇಗೆ ಸಾಗುತ್ತೋ, ರಾವಣನು ಕೂಡ ಒಬ್ಬ ಸಾಮಾನ್ಯ ಮನುಷ್ಯನಂತೆ ತನ್ನ ಎಲ್ಲೆಯನ್ನು ಮೀರಿ ಬದುಕ್ಬಿಟ್ಟ. ಹಾಗಾಗಿ ಆತನಲ್ಲಿ ಹೃದಯವಂತಿಕೆ ಇತ್ತು, ವಿವೇಕ ಇತ್ತು, ಆಲೋಚನೆಗಳಿತ್ತು. ಎಲ್ಲಕ್ಕಿಂತ ಮುಖ್ಯವಾಗಿ ಆತನು ಕೂಡ ಪರಂಗನ ವಿರತಿ ವ್ರತವನ್ನು ಹೊಂದಿದವನು. ಇಂಥ ಒಬ್ಬ ಶ್ರೇಷ್ಠ ರಾವಣನ ಬದುಕನ್ನ ಇಲ್ಲಿ ನಾಗಚಂದ್ರ ಚಿತ್ರಣ ಮಾಡ್ತಾ ಹೋಗ್ತಾನೆ. ಆ ಕಾಲಘಟ್ಟದ ನಂತರ ನಮಗೆ ಸಿಗೋದು ಹರಿಹರ ಮತ್ತು ರಾಘವಾಂಕ ಶರಣರ ಒಂದು ನಂತರ ನಮಗೆ ಹರಿಹರ ಮತ್ತು ರಾಘವಾಂಕ ಸಿಗ್ತಾರೆ. ಆದರೆ ಪಾಂಡಿತ್ಯ ಭಾಷೆಯಲ್ಲಿ ಜನಸಾಮಾನ್ಯರ ನಾಡಿಮಿಡಿತಗಳನ್ನು ಮುಟ್ಟಲಾಗದ ಸಂದರ್ಭದಲ್ಲಿ ಶಿವಶರಣರಾದಂಥ ಬಸವಣ್ಣಾದಿ ಶರಣರು ಒಂದು ಸಾಮಾನ್ಯ ಜನರ ಮನಸ್ಸನ್ನ ಮುಟ್ಟುವಂಥ Kannada ಭಾಷೆಯ ಸೊಗಡನ್ನ, ಸರಳತೆಯನ್ನ ನಾವು ಕಾಣ್ತಾ ಹೋಗ್ತೀವಿ. ಬಸವಣ್ಣನವರು ಬಳಸುವಂಥ ಹಾವಿಗೆ ಹಾಲೆರದೆ ಏನು ಫಲ, ಸಾರಿ, ಏನು ಕಲ್ಲು ನಾಗರ ಕಂಡರೆ ಹಾಲೆರವಿರಿ, ದಿಡ ನಾಗರ ಕಂಡರೆ ಕೊಲ್ಲೆಂಬರಯ್ಯ, ಉಣ್ಣದ ಲಿಂಗಕ್ಕೆ ಬೋನವ ನೆರವಿರಿ, ಉಂಬುವ ಜಂಗಮ ಬಂದರೆ ಹೋಗಿ ನೆವರಿ. ಈ ಥರದ ಭಾಷೆ ಅಕ್ಷರ ಜ್ಞಾನವಿಲ್ಲದ ಅನಕ್ಷರಸ್ಥನೂ ಕೂಡ ಅರ್ಥ ಮಾಡಿಕೊಂಡು ತಿಳುವಳಿಕೆಯ ಪಡೆಯುವಷ್ಟರ ಮಟ್ಟಿಗೆ, ಆ ಮೂಲಕ ಸನ್ಮಾರ್ಗವನ್ನು ಪಡೆಯುವಷ್ಟರ ಮಟ್ಟಿಗೆ, ಅಲ್ಲಿ ಡಾಂಬಿಕ ಭಕ್ತಿಯನ್ನು ಬಿಡುವಷ್ಟರ ಮಟ್ಟಿಗೆ ಬಹಳ ಅರ್ಥಪೂರ್ಣವಾದಂಥ ಭಾಷೆಯನ್ನು, ವಚನಗಳನ್ನು ನಾವು ನೋಡ್ತಾ ಹೋಗ್ತೀವಿ. ಹಾಗಾಗಿ ಒಂದು ಕಡೆ ಬಸವಣ್ಣನವರೇ ಅಲ್ಲಿ ಬಳಸುವಂಥ ಪ್ರಯೋಗವನ್ನು ನೋಡ್ತೀವಿ. ಏನಂದ್ರೆ, ಎಣ್ಣೆ ಕಾಲ ಕಂಬ ಎನ್ನ ಶಿರವೇ ದೇಗುಲ, ಎನ್ನ ಕಾಲೇ ಕಂಬ ಎನ್ನ ಶಿರವೇ ದೇಗುಲ. ಸಾರಿ, ಹಾಗಲ್ಲ, ಎನ್ನ ಕಾಲೇ ಕಂಬ ಎನ್ನ ದೇಹವೇ ದೇಗುಲ, ಎನ್ನ ಶಿರವೇ ವನ್ನ ಕಳಸವಯ್ಯ. ಬಹುಶಃ ದೇವಾಲಯದ ಸಂಸ್ಕೃತಿಯನ್ನು ತಿರಸ್ಕರಿಸುವ ಮತ್ತು ಪರಿಶುದ್ಧವಾದ ದೇಹ, ಮನಸ್ಸು, ನಿರ್ಮಲವಾದ ಚಿತ್ತವನ್ನು ಹೊಂದಿದಂಥ ಯಾವುದೇ ಭಕ್ತನಿಗೆ ದೇವಾಲಯದ ಅಗತ್ಯವಿಲ್ಲ. ಭಗವಂತನು ಆತನಲ್ಲೇ ಲೀನವಾಗಿರ್ತಾನೆ ಎಂಬ ಒಂದು ಸಂದೇಶವನ್ನು ಬಸವಣ್ಣನವರ ಈ ಸರಳವಾದ ವಚನಗಳು ಮಾನವ ಬದುಕಿಗೆ ಪೂರಕವಾಗ್ತಾ ಹೋಗುತ್ತೆ. ಹೀಗೆ ಸಿದ್ದರಾಮ, ಅಕ್ಕಮಹಾದೇವಿ, ಅಮ್ಮುಗೆರಾಯಮ್ಮ, ಗುರುಲಿಂಗಪೆದ್ದಿ, ಗಟ್ಟಿವಾಳಯ್ಯ, ಅಥವಾ ಅಲ್ಲಿ ಬರುವಂಥ ಅರಳಯ್ಯ ಇರಬಹುದು, ಕಲ್ಯಾಣಮ್ಮ ಇರಬಹುದು, ಮಡಿವಾಳ ಮಾಚ ಇರಬಹುದು, ಹೀಗೆ ಅನೇಕ ಶರಣರೆಲ್ಲರೂ ಕೂಡ ಸರಳವಾದ ಭಾಷೆಗಳ ಮೂಲಕ ಜನಮಾನಸದಲ್ಲಿ ಉಳಿಯುವಂಥ ಪ್ರಯತ್ನವನ್ನು ಮಾಡ್ತಾರೆ. ಇದಕ್ಕೆ ಕಾರಣ ಕನ್ನಡದ ಸರಳ ಭಾಷೆ, ಸೊಗಸಿನ ಭಾಷೆ. ಹಾಗಾಗಿ ಭಾಷೆಯ ಪ್ರಯೋಗ ಒಂದು ಕಡೆ, ಬದುಕಿನ ಒಂದು ನಾಡಿಮಿಡಿತವನ್ನು, ಬದುಕಿನ ಒಂದು ಸಮಗ್ರತೆಯನ್ನು ಕಟ್ಟುವ ದಿಕ್ಕಿನಲ್ಲಿ Kannada ಭಾಷೆ ಹೇಗೆ ಬೆಳೆಯುತ್ತೆ ಎನ್ನುವುದನ್ನು ನಾವು ಶರಣರ ವಚನ ಸಾಹಿತ್ಯದ ಸಂದರ್ಭದಲ್ಲಿ ಗಮನಿಸ್ತಾ ಹೋಗ್ತೀವಿ. ಹಾಗೆ ಮುಂದುವರೆದಂತೆಲ್ಲ ರಾಘವಾಂಕನಂತ ಕವಿ ಒಂದು ಛಂದೋ ನಿಯಮದ ವಿಶಿಷ್ಟ ಪ್ರಭೇದವನ್ನು ಸೃಷ್ಟಿ ಮಾಡ್ತಾ ಹೋಗ್ತಾನೆ. ಆತ ರಗಳೆಗಳ ಕವಿ ಅಂತ ಹೇಳಿ ಪ್ರಸಿದ್ಧನಾಗ್ತಾನೆ. ರಗಳೆಗಳ ಮೂಲಕ ಗಿರಿಜ ಕಲ್ಯಾಣವನ್ನು ಬರೀತಾನೆ. ಶಿವಪಾರ್ವತಿಯರ ಒಂದು ವಿವಾಹವನ್ನೇ ಬಹಳ ಅತ್ಯದ್ಭುತವಾಗಿ ಬರೆಯುವಂಥ ಕವಿ. ಒಂದು ರೀತಿ ಕೋಡೂರು ಕೊಡಗೂಸ ರಗಳೆ ಇರ್ಬೋದು, ತಿರುನೀಲಕಂಠ ರಗಳೆ ಇರ್ಬೋದು, ಬಸವದೇವರ ರಾಜ ರಗಳೆ ಇರ್ಬೋದು, ನಂಬಿಯಣ್ಣನ ರಗಳೆ ಇರ್ಬೋದು, ಮಾದಾರ ಚೆನ್ನಯ್ಯ ರಗಳೆ ಇರ್ಬೋದು. ಹೀಗೆ ಶಿವಭಕ್ತರ ರಗಳೆಗಳ ಮೂಲಕ ಬಹಳ ಪ್ರಸಿದ್ಧಿಯನ್ನು ಪಡೆದುಕೊಳ್ಳುವಂಥ ಹರಿಹರನ ಒಂದು ಸಾತ್ವಿಕತೆಯನ್ನು ನಾವು ಕಾಣ್ತಾ ಹೋಗ್ತೀವಿ. ಆ ಮೂಲಕ ಆಳು, ಅರಸ, ಮೇಲು, ಕೀಳು, ಬಡವ, ಬಲ್ಲಿದ ಎಂಬ ಒಂದು ಏನು ಈ ವರ್ಣಾಶ್ರಮ ಧರ್ಮಗಳಿದ್ದು ಅವೆಲ್ಲವನ್ನ ಕಿತ್ತೊಗೆದು ಸಮಾನತೆಯ ಸಂದೇಶವನ್ನ ಮತ್ತೊಮ್ಮೆ ಶರಣರ ಮೂಲಕ ಸಾರುವಂತ ಪ್ರಯತ್ನವನ್ನ ಹರಿಹರ ಮಾಡ್ತಾ ಹೋಗ್ತಾನೆ. ಅದೇ ಧಾಟಿಯಲ್ಲಿ ನಮಗೆ ಹರಿಶ್ಚಂದ್ರನನ್ನ ಪೂಜಿಸುವ, ಸತ್ಯವನ್ನ ಬಿತ್ತುವ Kannada ನಾಡಿನಲ್ಲಿ ಸತ್ಯ ಅಂದರೆ ಶಿವ, ಶಿವ ಎಂದರೆ ಸತ್ಯ, ಹರನೆಂಬುದೇ ಸತ್ಯ, ಸತ್ಯವೆಂಬುದೇ ಹರನು ಅನ್ನುವಂತೆ ಬಹಳ ಅದ್ಭುತವಾಗಿ ಸತ್ಯ ಹರಿಶ್ಚಂದ್ರ ಒಂದು ಕಾವ್ಯವನ್ನ ಬಹಳ ಅದ್ಭುತವಾಗಿ ಬರೆಯುವಂತ ರಾಘವಾಂಕ ನಾವು ನೋಡ್ತೀವಿ. ಭಾಮಿನಿ ಷಟ್ಪದಿ, ವಾರ್ಧಕ ಷಟ್ಪದಿಗಳನ್ನ ಆ ಕಾಲಘಟ್ಟದಲ್ಲಿ ನೋಡ್ತಾ ಹೋಗ್ತೀವಿ. ಹಾಗಾಗಿ ಭಾಮಿನಿ ಷಟ್ಪದಿಯಲ್ಲಿ ನಾವು ಕುಮಾರವ್ಯಾಸನ ಕಾವ್ಯಗಳನ್ನು ನೋಡಿದ್ರೆ, ವಾರ್ಧಕ ಷಟ್ಪದಿಯಲ್ಲಿ ನಾವು ರಾಘವಂಕನ ಕಾವ್ಯವನ್ನು ನೋಡ್ತೀವಿ. ಹಾಗಾಗಿ ಅವನ್ನ ಷಟ್ಪದಿಯ ಬ್ರಹ್ಮನಂತ ಹೇಳಿ ಕೂಡ ಕರಿತಾ ಹೋಗ್ತೀವಿ. ಹರಿಶ್ಚಂದ್ರನಂತ, ಚಂದ್ರಮತಿಯಂತ ಒಬ್ಬ ಶ್ರೇಷ್ಠ ಸತಿಪತಿಗಳನ್ನ ಕನ್ನಡೀಕರಿಸಿ ಕನ್ನಡದ ನೆಲಕ್ಕೆ ಒಗ್ಗಿಕೊಳ್ಳುವಂತೆ ಮಾಡುವಂತ ಅಯೋಧ್ಯೆ ರಾಜ ಹರಿಶ್ಚಂದ್ರ ಮಹಾರಾಜ, ಅವನ ಮಡದಿ ಚಂದ್ರಮತಿ ಹೇಗೆ ಮಹಾರಾಜ ಮಹಾರಾಣಿಯಾಗಿ ಕೊನೆಗೊಮ್ಮೆ ಕಾಶಿಯಲ್ಲಿ ತಮ್ಮನ್ನೇ ತಾವು ಮಾರಿಕೊಂಡು ತನ್ನ ಒಂದು ಬದುಕಿಗಾಗಿ, ಅಂದರೆ ಕೊಟ್ಟ ಮಾತನ್ನು ಉಳಿಸಿಕೊಳ್ಳಲಿಕ್ಕಾಗಿ ಹೇಗೆ ಅವರು ಸತ್ಯ ವಚನಕಾರರಾಗ್ತಾರೆ, ವಚನ ಭ್ರಷ್ಟರಾಗದೆ ಬದುಕ್ತಾರೆ. ಹಾಗಾಗಿ ಈ ಪ್ರಾಮಾಣಿಕ ಬದುಕು ಹೇಗೆ ಸಾಗುತ್ತೋ ಅಲ್ಲಿಯವರೆಗೂ ಕೂಡ ಶಿವನು ಕೈ ಹಿಡಿತಾನೆ. ಅಂದರೆ ಸತ್ಯವೆಂಬುದು ನಮ್ಮ ಬೆನ್ನ ಹಿಂದೆ ಸದಾ ಇರುತ್ತೆ, ಅಂಥವರಿಗೆ ಸದಾ ಯಶಸ್ಸು ಮತ್ತು ಒಳ್ಳೆಯದಾಗುತ್ತೆ. ಹಾಗಾಗಿ ಇಲ್ಲಿ ಹರಿಶ್ಚಂದ್ರನು ರಾಜನಾಗಿ ನಂತರ ಒಬ್ಬ ಸ್ಮಶಾನ ಕಾಯುವಂಥ ಕಿಂಕರನಾಗಿ ಬದುಕುವಂಥ ಒಂದು ವ್ಯವಸ್ಥೆ ಇದೆಯಲ್ಲ, ಅರಸನಾದವನು ಆಳಾಗಬೇಕೆಂಬ ಪರಿಕಲ್ಪನೆ, ಆ ಪರಿಕಲ್ಪನೆಯನ್ನು ಬಹಳ ಅತ್ಯದ್ಭುತವಾಗಿ ಜೋಡಿಸುವಂಥ ಕೆಲಸವನ್ನ ನಾವಿಲ್ಲಿ ರಾಘವಂಕನಲ್ಲಿ ಕಾಣ್ತಾ ಹೋಗ್ತೀವಿ. ಹಾಗಾಗಿ ಆತ್ಮೀಯರೇ, ಈಗ Kannada ಸಾಹಿತ್ಯ ಹೇಗೆ ಒಂದು ಭಾಷೆ ಮಾಧ್ಯಮವಾಗಿ ಬಂತು, ಅದರ ಸಾಹಿತ್ಯದ ವಿಸ್ತಾರತೆಯನ್ನ, ಹರಿವನ್ನ ಬಹಳ ವೇಗವಾಗಿ ಈ ಜಗತ್ತು ಮುಟ್ಟುವಂಥ ಭಾಷೆಯಾಗಿ Kannada ಭಾಷೆ ಎದ್ದು ನಿಲ್ಲುತ್ತೆ. ಇನ್ನು 15ನೇ ಶತಮಾನದ ವೇಳೆಗಾಗಲೇ ಜೈಮಿನಿ ಭಾರತ ಬರೆದಂಥ ಲಕ್ಷ್ಮೀಶನ್ ಇರ್ಬೋದು, ಅಥವಾ ವಿಜಯನಗರ ಸಾಮ್ರಾಜ್ಯದಲ್ಲಿ ಅನೇಕ ಕವಿಗಳಿಗೆ ಸ್ಥಾನಮಾನಗಳು ಸಿಕ್ಕಿದ್ದು. ತಿಮ್ಮಣ್ಣ ಕವಿ ಇರ್ಬೋದು, ಕುಮಾರ ವಾಲ್ಮೀಕಿ ಇರ್ಬೋದು, ಕುಮಾರ ವ್ಯಾಸ ಇರ್ಬೋದು. ಕುಮಾರವ್ಯಾಸನಂತೂ Kannada ನಾಡಿನ ಶ್ರೇಷ್ಠ ಕವಿ, ಅದ್ವಿತೀಯ ಕವಿ. ಹಾಗಾಗಿ ಒಂದು ರೀತಿಯಲ್ಲಿ ಕುಮಾರವ್ಯಾಸನನ್ನು ಓದ್ತೀವಿ ಅಂತಂದ್ರೆ ಕುವೆಂಪು ಒಂದು ಕಡೆ ಬರೀತಾ ಹೋಗ್ತಾರೆ ಕುಮಾರವ್ಯಾಸರ ಬಗ್ಗೆ. ಕುಮಾರವ್ಯಾಸ ನಾಡಿದನೆಂದರೆ ಕಲಿಯುಗ ದ್ವಾಪರವಾಗುವುದು, ಭಾರತ ಕಣ್ಣಲ್ಲಿ ಕುಣಿಯುವುದು. ಅಂದರೆ ಕುಮಾರವ್ಯಾಸನ ಕಾವ್ಯವನ್ನ ಯಾವ ಕಾಲಘಟ್ಟದಲ್ಲಿ ಓದಿದರೂ ನಾವು ದ್ವಾಪರ ಯುಗಕ್ಕೆ ಹೋದಂತೆಲ್ಲ ಆಗುತ್ತೆ. ದ್ವಾಪರ ಯುಗವಂತಲ್ಲೇ ನಾವು ಬದುಕ್ತಿದ್ದೇವೇನೋ, ದ್ವಾಪರ ಯುಗವೇ ನಮ್ಮ ಕಣ್ಮುಂದೆ ಬಂದು ಹೋಗಿತೇನೋ ಅನ್ನುವಷ್ಟರ ಮಟ್ಟಿಗೆ ಆ ಕಾವ್ಯದ ಸತ್ವ ಮತ್ತು ಶಕ್ತಿ ತುಂಬಿದೆ. ಅಷ್ಟೇ ಅಲ್ಲ, ಅದು ಇಡೀ ಮಹಾಭಾರತದ ಒಂದು ಚರಿತ್ರೆಯನ್ನು ನಮ್ಮ ಕಣ್ಮುಂದೆ ಕಟ್ಟುವಂತೆ ಆ ಒಂದು ಕಾವ್ಯ ಸೊಬಗಿನಿಂದ ತುಂಬಿದೆ ಎನ್ನುವಂಥ ಮಾತನ್ನ ನೋಡ್ತೀವಿ. ಹಾಗಾಗಿ ಕೃಷ್ಣನನ್ನೇ ನಾಯಕನಾಗಿ ಮಾಡಿಕೊಳ್ಳುವಂಥ ಕವಿ ಕುಮಾರವ್ಯಾಸನ ಒಂದು ಅತ್ಯದ್ಭುತವಾದ ಚಿಂತನೆ ಮತ್ತು ಅಲ್ಲಿ ಬರುವಂಥ ಸ್ವಾಭಿಮಾನಿಗಳ ಬದುಕು ಮತ್ತೆ ಹೆಣ್ಣೊಬ್ಬಳು ಹೇಗೆ ಸಮರ್ಥಳಾಗಿ ಬದುಕಬೇಕು ಅನ್ನುವಂಥ ಚಿಂತನೆಯನ್ನು ಕೂಡ ನಾವು ಆ ದ್ರೌಪದಿಯ ಪ್ರಸಂಗಗಳಲ್ಲಿ ಕಾಣ್ತಾ ಹೋಗ್ತೀವಿ. ಒಟ್ಟಿನಲ್ಲಿ 15ನೇ ಶತಮಾನದ ಸಂದರ್ಭದಲ್ಲಿ ಇದ್ದಂಥ ಭಾರತೀಯ ಕಾಲಮಾನ ಮತ್ತು ರಾಜಕೀಯ ಪ್ರಭುತ್ವ, ಸಾಮಾಜಿಕ ಸ್ಥಿತಿಗತಿಗಳಿಗೆ ಅನುಗುಣವಾಗಿ ಆ ಮಹಾಭಾರತದ ಕಥೆಯನ್ನ ಒಂದು ರೀತಿಯಲ್ಲಿ ನಡುಗನ್ನಡದಲ್ಲಿ ಬರೆದಂಥ ಕೀರ್ತಿ ನಮ್ಮ ಕವಿ ಕುಮಾರವ್ಯಾಸನಿಗೆ ಸಲ್ಲುತ್ತೆ. ಹಾಗೆ ಜೈಮಿನಿ ಭಾರತವನ್ನ ಬಹಳ ಒಂದು ರೀತಿ ಉಪಮಾಲೋಲ ಅಂತ ಹೇಳಿ ಕರೆಸ್ಕೊಳ್ತಾ ಹೋಗ್ತಾರೆ ಯಾರು, ಲಕ್ಷ್ಮೀಶ. ಇಲ್ಲಿ ರೂಪಕ ಸಾಮ್ರಾಜ್ಯದ ಚಕ್ರವರ್ತಿ ಅಂತ ಹೇಳಿ ನಾವು ಕುಮಾರವ್ಯಾಸನನ್ನ ಕರೆದ್ರೆ, ಆ ಕವಿ ಚೂತವನ ಚೈತ್ರ ಉಪಮಾಲೋಲ ಅಂತ ಹೇಳಿ ನಾವು ಲಕ್ಷ್ಮೀಶನನ್ನ ಕರಿತೀವಿ. ಯಾಕಂದ್ರೆ ಪಾಂಡವರ ಕೊನೆಯ ಅರಸನಾದಂಥ ಜನಮೇಜಯನಿಗೆ ಕಥೆಯನ್ನ ಜೈಮಿನಿ ಮುನಿಯು ಹೇಳುವ ಒಂದು ಪ್ರಸಂಗ ಇಡೀ ಕತೆ. ಹಾಗಾಗಿ ಪಾಂಡವ ಕೌರವರ ಬದುಕು ಮತ್ತು ಆ ನಡುವೆ ನಡೆಯುವಂಥ ಅಶ್ವಮೇಧದ ಕಥೆಗಳು, ಅಲ್ಲಿ ಪಾಂಡವರು ನಡೆಸುವಂಥ ಅಶ್ವಮೇಧ ಯಾಗದ ಕಥೆ ಮತ್ತು ಭೂಮಿಯ ಮೇಲೆ ಮೊದಲು ಅಶ್ವಮೇಧ ಯಾಗವನ್ನ ಮಾಡಿದಂಥ ಒಂದು ರಾಜವಂಶ ಯಾವುದು ಅಂತ ಪ್ರಶ್ನೆ ಮಾಡಿದಾಗ ಈ ಭೂಮಂಡಲದ ಮೇಲೆ ಅಶ್ವಮೇಧ ಯಾಗವನ್ನ ಮಾಡಿದಂಥ ಒಂದು ರಾಜವಂಶ ಅಂದ್ರೆ ದಶರಥನ ಮಕ್ಕಳಾದಂಥ ರಾಮ ಲಕ್ಷ್ಮಣ ಭರತ ಶತ್ರುಘ್ನರು ಅನ್ನುವಂಥ ಪ್ರಸಂಗ, ಅಲ್ಲಿ ಬರುವಂಥ ಸೀತೆಯ ಪರಿತ್ಯಾಗದ ಪ್ರಸಂಗ, ಲವಕುಶರ ಬಬ್ರುವಾಹನ ಅರ್ಜುನರ ಕಾಳಗ, ಇವೆಲ್ಲವನ್ನ ಬಹಳ ಸ್ವಪಜ್ಞವಾಗಿ ಬರೆಯುವಂಥ ಕವಿ ಲಕ್ಷ್ಮೀಶನನ್ನು ನಾವು ಕಾಣ್ಬೋದು. ಹೀಗೆ 18ನೇ ಶತಮಾನದ ವೇಳೆಗಾಗಲೇ ಒಂದು ರೀತಿಯಲ್ಲಿ ಪಾಶ್ಚಾತ್ಯ ಪ್ರಭಾವ ಆಗ್ತಾ ಇರ್ತದೆ. ಅದೇ ಸಂದರ್ಭದಲ್ಲಿ ಭಾರತದಲ್ಲಿ ನಡೆಯುವಂಥ ಅನೇಕ ಘಟನೆಗಳನ್ನು ನಾವು ಸ್ವಾತಂತ್ರ್ಯದ ಘಟನೆಗಳನ್ನು ಗಮನಿಸ್ತಾ ಹೋಗ್ತೀವಿ. ಅದಕ್ಕಿಂತ ಹಿಂದೆ ಪೂರ್ವಕ್ಕೆ ನಾವು ಬಂದಾಗ ದಾಸ ಸಾಹಿತ್ಯವನ್ನು ನೋಡ್ತೀವಿ. ಕನಕ, ಪುರಂದರ, ವಿಜಯ, ವ್ಯಾಸರಾಜರು, ಜಗನ್ನಾಥದಾಸರ ಈ ಒಂದು ಸಾಹಿತ್ಯದ ಕೊಂಡಿಗಳನ್ನು ಗಮನಿಸ್ತಾ ಹೋಗ್ತೀವಿ. ಮತ, ಕುಲ, ಜಾತಿ ಇವುಗಳನ್ನು ಬಿಟ್ಟು ಬದುಕುವಂಥ ಸಂದೇಶಗಳನ್ನು ಕೀರ್ತನೆಗಳಲ್ಲಿ ಕಾಣ್ತಾ ಹೋಗ್ತೀವಿ. ಹೀಗೆ ಸಾಗಿದಂತೆಲ್ಲ 18ನೇ ಶತಮಾನಕ್ಕೆ ಆಧುನಿಕ Kannada ಸಾಹಿತ್ಯಕ್ಕೆ ಒಲವು ಬಿದ್ದಂತೆಲ್ಲ ಅದು ಪಾಶ್ಚಾತ್ಯದ ಪ್ರಭಾವ ಆಗುತ್ತೆ. ಕುವೆಂಪು ಆದಿಯಾಗಿ ಕಾರಂತರು, ಮಾಸ್ತಿ, ಹೀಗೆ ಅನೇಕ ಮಹಾ ಮೇರು ಕವಿಗಳು ಕನ್ನಡದ ಸಾಹಿತ್ಯದ ಒಲವನ್ನು ಇನ್ನೂ ಅದ್ವಿತೀಯವಾಗಿ ಕೊಂಡೋಗ್ತಾ ಹೋಗ್ತಾರೆ. ಹಾಗಾಗಿ ನಮಗೆ ನವೋದಯ ಕಾಲ, ನವ್ಯ, ಪ್ರಗತಿಶೀಲ, ದಲಿತ ಬಂಡಾಯ ಮತ್ತು ಸ್ತ್ರೀವಾದಿ ಕಾವ್ಯಗಳನ್ನು ನೋಡಿದಂತೆಲ್ಲ ಹೇಗೆ Kannada ಭಾಷೆ ಕ್ರಿಸ್ತಪೂರ್ವ 3ನೇ ಶತಮಾನದಿಂದ ಪ್ರಸ್ತುತ ದಿನದವರೆಗೆ ಹೇಗೆ ವಿಕಾಸಗೊಳ್ತಾ ತನ್ನ ವಿಸ್ತಾರವಾದ ಸಾಹಿತ್ಯ ಕೃಷಿಯನ್ನ ಅದು ಮಾಡಿಕೊಂಡು ಬಂದಿದೆ. ಹಾಗಾಗಿ Kannada ಭಾಷೆಗೆ ಇರುವಂಥ ಇತಿಹಾಸವನ್ನು ನಾವು ಗಮನಿಸಿದಂತೆಲ್ಲ ಸುಮಾರು 2,000ಕ್ಕೂ 2,500ಕ್ಕೂ ಹೆಚ್ಚು ವರ್ಷಗಳ ಇತಿಹಾಸವನ್ನು ಗಮನಿಸ್ತಾ ಹೋಗ್ತೀವಿ. ಇಂಥ ನಮ್ಮ ಭಾಷೆ ಇಂದು ಶಾಸ್ತ್ರೀಯ ಭಾಷೆಯಾಗಿದೆ. 2008ರಲ್ಲಿ ಇದು ಭಾರತದ ಶಾಸ್ತ್ರೀಯ ಭಾಷೆಯ ಸ್ಥಾನಮಾನವನ್ನು ಪಡೀತಾ ಹೋಗುತ್ತೆ. ಹಾಗೆಲ್ಲ ಅಲ್ಲದೆ Kannada ನಾಡು ಯುನೆಸ್ಕೋ ಆಯ್ಕೆ ಮಾಡುವಂಥ ವಿಶ್ವ ಪರಂಪರೆಯ ಪಟ್ಟಿಯಲ್ಲಿ ಪಶ್ಚಿಮ ಘಟ್ಟ ಶ್ರೇಣಿಗಳ 10 ಸ್ಥಳಗಳು ಅಲ್ಲಿ ವಿಶ್ವ ಪ್ರಸಿದ್ಧಿಯನ್ನು ಪಡಿತಾ ಹೋಗ್ತವೆ. ಅಷ್ಟೇ ಅಲ್ಲ, ಬಸವಾದಿ ಶರಣರ ಮೂಲಕ ವಚನ ಸಾಹಿತ್ಯ ಇಂದು ವಿಶ್ವ ಪರಂಪರೆಯನ್ನೇ ಸೃಷ್ಟಿ ಮಾಡಿದೆ. ಇಂಥ ಅದ್ಭುತವಾದ ಸಾಹಿತ್ಯ ಮತ್ತು ಭಾಷೆಯನ್ನ ಕನ್ನಡಿಗರಾದ ನಾವು ಪೂಜಿಸೋಣ, ಪ್ರೇಮಿಸೋಣ, ಆರಾಧಿಸೋಣ, ಮನೆ ಮನಗಳಲ್ಲಿ ಅದನ್ನು ಬೆಳಗಿಸೋಣ ಅಂತ ಹೇಳ್ತಾ ಇಲ್ಲಿಗೆ ನನ್ನ ಸಂಕ್ಷಿಪ್ತವಾದಂಥ ಈ ಒಂದು Kannada ಭಾಷೆಯು ವಿಶ್ವ ಚೇತನವಾಗಲಿ, ಎಲ್ಲರ ಮನೆ ಮನೆಗಳಲ್ಲಿ ಬೆಳಗಲಿ ಅಂತ ಹೇಳ್ತಾ ಮಾತುಗಳನ್ನು ಮುಕ್ತಾಯ ಮಾಡ್ತೀನಿ. ಜೈ Kannada ಮಾತೆ.
ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.